ಹಾಯ್ ಸ್ನೇಹಿತರೆ, welcome back ಅವರು Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಗೃಹ ಇಲಾಖೆಯಂತ್ರ ಬೃಹತ್ ನೇಮಕಾತಿ. ಸ್ನೇಹಿತರೆ, ಯಾವ್ಯಾವೆಲ್ಲ ನೇಮಕಾತಿ ಆಗುತ್ತೆ, ಅದೇ ರೀತಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಯಾವುದು, ಕೊನೆಯ ದಿನಾಂಕ ಯಾವುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ನೀವು ಪುರುಷರು ಅರ್ಜಿ ಸಲ್ಲಿಸ್ಬೋದು, ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡುನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡುನೂರು ರೂಪಾಯಿ ಇರ್ತದೆ. ಹೊಸ ವರ್ಷದ ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು P C P S I ಅಷ್ಟೇ ಅಲ್ಲ, S D A, F D A, village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ಜೈಲರ್ ಹುದ್ದೆಗಳಿಗೆ ಮತ್ತು ವಾರ್ಡನ್ ಹುದ್ದೆಗಳಿಗೆ ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು ಒಂದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಮಾಡ್ಕೋರಿ ಅಂಥೇಳಿ ಈಗ ಆಲ್ರೆಡಿ ಆದೇಶನ ಕೂಡ ಕೊಟ್ಟಾರೆ. ಅದ್ರ ಜೊತೆಗೆ ಅವು ಒಟ್ಟು ಒಮ್ಮೆ ಒಂದು ಸಾವಿರ ಮಾಡಲ್ರಿ, ಅದರ ಒಂದು ಐದುನೂರು ಆದರೂ ಕೂಡ ಈಗ ನೇಮಕಾತಿ ಮಾಡ್ಕೋಬೋದು ರೀ. ಅದ್ರ ಜೊತೆಗೆ ಈಗ ಆಲ್ರೆಡಿ ಈ ಹಿಂದೆ ಏನು ನೇಮಕಾತಿ ಮಾಡ್ಕೋಬೇಕಿದ್ದ ಒಂದಿಷ್ಟು ಹುದ್ದೆಗಳೇನು ತಡೆ ಹಿಡಿಯಲ್ತಾಗಿತ್ತಲ್ಲ, ಅದರಲ್ಲೂ ಮುಖ್ಯವಾಗಿ ಎರಡು ಸಾವಿರದ ಮೂವತ್ತೆರಡು ಕೆ ಎಸ್ ಆರ್ ಪಿ ಆಗಿರ್ಬೋದು, ಹದಿನಾರು ನೂರ ಐವತ್ತು D A R C A R ಆಗಿರ್ಬೋದು, ಅದ್ರ ಜೊತೆಗೆ ಪಿ ಎಸ್ ಐ ಹುದ್ದೆಗಳು ಮುನ್ನೂರು, ಅದ್ರ ಜೊತೆಗೆ ಇನ್ನು ಅಗ್ನಿಶಾಮಕ ದಳದಲ್ಲಿ ಡೈವರ್ ಹುದ್ದೆಗಳು ಇಲ್ಲದ ನೋಡ್ರಿ. ಅಗ್ನಿಶಾಮಕ ಹುದ್ದೆಗಳು ಇಲ್ಲಿ ನೋಡ್ಕೊರಿ, ಈ ಎಲ್ಲ ಹುದ್ದೆಗಳನ್ನ ಈಗ ನೇಮಕಾತಿ ಮಾಡ್ಕೋತಾರೆ. ಹಾಗಿದ್ರೆ ನೇಮಕಾತಿ ಯಾವಾಗ ಆಗ್ತದ ಸ್ನೇಹಿತರೆ? ಈಗ ಬಂದಿರುವ ಮಾಹಿತಿ ಪ್ರಕಾರ ಡಿಸೆಂಬರ್ ಮೊದಲನೇ ವಾರದಲ್ಲಿ ನೇಮಕಾತಿ ಪ್ರಾರಂಭವಾಗಿ, ಅದೇ ರೀತಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ ಮೊದಲನೇ ವಾರದಲ್ಲಿ ಮುಗೀತದ ರೀ. ಈಗ ಆಲ್ರೆಡಿ ಈ ಹಿಂದೆ ಎಲ್ಲ ಕೂಡ ಪೋಸ್ಟ್ಪೋಂಡ್ ಆಗಿ ಬಂದ, ಇದು ಕೊನೆಯದು ರೀ. ಫಿಕ್ಸ್ ಡಿಸೆಂಬರ್ದಲ್ಲಿ ಮೊದಲನೇ ವಾರದಲ್ಲಿ ಅಥವಾ ನವಂಬರ್ ಲಾಸ್ಟ್ ವೀಕ್ದಾಗ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ನೇಮಕಾತಿ ಆಗ್ತದೆ ರೀ. ಇದು ಬಂದಿರೋ ಮಾಹಿತಿ ನಿಜಾನ ಐತ್ರಿ. ಯಾಕಂದ್ರೆ ಈಗ ಎಲ್ಲ ಒಳ ಮೀಸಲಾತಿನೂ ಮುಗ್ದೈತಿ, ಅದಕ್ಕೆ ಸಂಬಂಧಿಸಿದಂತೆ ಒಂದಿಟ್ಟು ಅಡೆತಡೆಗಳದಾವ, ಅವನ್ನೆಲ್ಲ ಕೂಡ ಸಾಲ್ವ್ ಮಾಡ್ಕೋತಾರೆ. ಸಾಲ್ವ್ ಮಾಡಿಕೊಂಡು ಡಿಸೆಂಬರ್ ಮೊದಲನೇ ವಾರದಲ್ಲಿ ನೇಮಕಾತಿ ಆಗ್ತದೆ ರೀ. ಪೊಲೀಸ್ ಈಗ ಸದ್ಯಕ್ಕೆ ಎರಡು ಸಾವಿರದ ಮೂವತ್ತೆರಡು ಕೆ ಎಸ್ ಆರ್ ಪಿ ನೇಮಕಾತಿ ಆಗ್ತದೆ. ಅದ್ರ ಜೊತೆಗೆ ಹದಿನಾರು ನೂರ ಐವತ್ತು D R C R ನೇಮಕಾತಿ ಆಗುತ್ತೆ. ಬಟ್ ಪಿ ಎಸ್ ಐ ನೇಮಕಾತಿ ಏನೈತಲ್ಲ ಇನ್ನೂ ಸ್ವಲ್ಪ ಡಿಲೇ ಆಗುವ ಸಾಧ್ಯತೆ ಐತಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದು ನೇಮಕಾತಿ ಆಗ್ಬೋದು ರೀ. ಅದ್ರ ಜೊತೆಗೆ ಅಗ್ನಿಶಾಮಕ ಇಲಾಖೆಯಲ್ಲಿ ಖಾಲಿ ಏನೇನು ಅದಾವಲ್ಲ ಇವೆಲ್ಲ ಹುದ್ದೆಗಳಿಗೂ ಕೂಡ ಒನ್ ಬೈ ಒನ್ ನೇಮಕಾತಿ ಆಗ್ತದೆ ರೀ.
ಮತ್ತು ಅದೇ ರೀತಿ ಜೈಲರು, ವಾರ್ಡರ್ ಹುದ್ದೆಗಳಿಗೆ ಕೂಡ ಸಂಬಂಧಿಸಿದಂತೆ ಅವು ಕೂಡ ನೇಮಕಾತಿ ಆಗ್ತಾವ್ರಿ. ಈ ಸಾರಿ ಗೃಹ ಇಲಾಖೆಯಲ್ಲಿ ಬೃಹತ್ ನೇಮಕಾತಿಗಳು ಅದಾವ್ರಿ. ಒಂದು ತಪ್ಪಿದ್ರೆ ಒಂದಾದರೂ ಕೂಡ ಸೆಲೆಕ್ಷನ್ ಆಗೇ ಆಗ್ತದೆ. ಅದಕ್ಕಾಗಿ ಯಾರೇ ಇನ್ನೂ ಸ್ಟಡಿ ಮಾಡಾಕತ್ತಿಲ್ಲ, ಸರಿಯಾಗಿ ಸ್ಟಡಿ ಮಾಡಿ. ನಿಮಗೇನಾದರೂ ಸ್ಟಡಿ ಮಟೀರಿಯಲ್ ಬೇಕಾಗಿತ್ತಪ್ಪ ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ನೀವು ಕೂಡ ಸಿಲೆಬಸ್ ನೋಟ್ಸ್ ಅದ್ರ ಜೊತೆ ಸಿಕ್ಸ್ ಟು ಟೆಂತ್ ನೋಟ್ಸನ್ನು ಕೂಡ ತೆಗೆದುಕೊಂಡು ಸ್ಟಡಿ ಮಾಡಿರಿ. ಸ್ನೇಹಿತರೆ, ಮೊದಲಿಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಶಾರ್ಟ್ ನೋಟ್ಸ್ ಓದಿ, ಆಮೇಲೆ ಸಿಲೆಬಸ್ ನೋಟ್ಸ್ ಓದಿದ್ರೆ ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ನಿಮ್ಮದು ಕೂಡ ಆಗೇ ಆಗ್ತದೆ. ಆಲ್ the best ಹೇಳ್ತಾ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.